ಒಂದು ಊರೊಳಗಡೆ ಒಬ್ಬರು ಮನರಂಜನೆಯನ್ನು ಮಾಡುವಂಥ ವ್ಯಕ್ತಿಗಳಿರ್ತಾರೆ. ಯಾವ ರೀತಿ ಮನರಂಜನೆ ಅಂತಂದ್ರೆ, ಬೇಕಾದಂಥ ನೋವಲ್ಲಿರ್ತಕ್ಕಂಥ ವ್ಯಕ್ತಿ, ಬೇಕಾದಂತಹ ಕಷ್ಟದಲ್ಲಿರ್ತಕ್ಕಂಥ ವ್ಯಕ್ತಿ, ಆ ವ್ಯಕ್ತಿ ಮುಂದೆ ಹೋಗಿ ನಿಂತನು ಅಂತಂದ್ರೆ, ಮನರಂಜನೆ ಮಾಡುವಂಥ ವ್ಯಕ್ತಿ ಮುಂದೆ ಹೋಗಿ ನಿಂತನು ಅಂತಂದ್ರೆ ಬೇಕಾದಂಥ ಕಷ್ಟಗಳನ್ನಿದ್ದರೂ ಮರೀಬೇಕು, ಅಂತಹ ಮನರಂಜನೆಯನ್ನು ಆ ವ್ಯಕ್ತಿ ಮಾಡ್ತಿರ್ತಾನೆ. ಆ ವ್ಯಕ್ತಿಯ ವೃತ್ತಿಯೇ ಮನರಂಜನೆ ಆಗಿರ್ತೈತೆ. ಆ ಮನರಂಜನೆಯನ್ನು ನೋಡಿರ್ತಕ್ಕಂಥ ಯಾರೋ ಬಂದರೂ ತಮಗೆ ತಿಳಿದಷ್ಟು ಹಣವನ್ನು ಆ ವ್ಯಕ್ತಿಗೆ ಕೊಟ್ಟು ಹೋಗ್ತಿರ್ತಾರೆ. ಅವನ ಜೀವನ ನಡೆಸಲಿಕ್ಕೆ ಇದೇ ಒಂದು ರೀತಿ ಮಾರ್ಗವಾಗಿ ನಡೆದಿರ್ತೈತಿ. ಎಲ್ಲೇ ಯಾರೋ ಕಷ್ಟದಲ್ಲಿ ಅದಾರ, ನೋವಿನಲ್ಲಿ ಅದಾರ ಅಂತಂತಂದ್ರೆ ಹೇಳ್ತಾರ, ಇಂಥಲ್ಲಿ ಒಬ್ಬ ವ್ಯಕ್ತಿಗಳದಾರ, ಅವ್ರ ಹೆಸರು ಹೇಳ್ತಾರೆ, ಇಂಥ ವ್ಯಕ್ತಿ ಹತ್ರ ಹೋಗ್ರಿ ನೀವು, ನಿಮ್ಗೆ ಎಷ್ಟೇ ಕಷ್ಟಗಳಿದ್ದರೂ ಆ ವ್ಯಕ್ತಿ ಮರೆಸುವಂಥ ಶಕ್ತಿಯನ್ನು ಆ ವ್ಯಕ್ತಿಯಲ್ಲದ, ನಿಮ್ಮ ದುಃಖವನ್ನಂತೆ ಕಡಿಮೆ ಮಾಡುವಂಥ ಶಕ್ತಿ ಅವನಲ್ಲದ, ನಿಮ್ಗೆ ಯಾವುದೇ ರೀತಿಯ ತೊಂದರೆಗಳಿದ್ದರೂ ಅಲ್ಲಿ ಹೋಗ್ರಿ ಅಂತೇಳಿ ಹೇಳ್ತಿರ್ತಾರೆ. ಹೀಗಾಗಿ ಆ ವ್ಯಕ್ತಿ ಇಡೀ ಜಗತ್ತಿಗೆ ಪ್ರಸಿದ್ಧವಾದಂಥ ವ್ಯಕ್ತಿ ಆಗಿಬಿಟ್ಟಿರ್ತಾನೆ. ಹಿಂಗೆ ಎಷ್ಟೋ ದಿನಗಳ ಕಾಲವಾಗಿ ನಡೀತಾ ಬರ್ತಾ ಇರ್ತೈತೆ. ಹಿಂಗೆ ಎಷ್ಟೋ ದಿನಗಳ ಕಾಲ ನಡೆಯುವ ನಡೀತಾ ಬರೋ ಹೊತ್ನ್ಯಾಗ ಒಂದು ಸಲ ಒಬ್ಬ ವ್ಯಕ್ತಿ ಬಸ್ ಸ್ಟ್ಯಾಂಡಲ್ಲಿ ಏನೋ ಒಂದು ನೋವಿನಿಂದ ಬಳಲುತ್ತಾ ಅಳ್ತಾ ಕುಂತಿರ್ತಾನೆ. ಅವಾಗ ಒಬ್ಬರು ಕೇಳ್ತಾರೆ, ಯಾಕಪ್ಪ ಏನು ಏನು ಸಮಾಚಾರ, ಯಾಕೆ ಅಳ್ತಿದ್ದೆ ಅಂತ. ಇಲ್ಲ ಸರ್, ನನಗೆ ನೋವಾಗಿದೆ ಮನಸ್ಸಿಗೆ, ತಡ್ಕೊಳಕ್ಕಾಗ್ತಾ ಇಲ್ಲ, ಅದಕ್ಕೋಸ್ಕರ ನಾ ಅಳ್ತಾ ಇದ್ದೀನಿ ಅಂತ ಹೇಳ್ತಾನೆ. ಏನಂತ ನೋವು? ಹೇಳಲಾರದಂಥ ನೋವು ಐತೆ, ಯಾರ ಮುಂದೆ ಹೇಳಿದರೂ ಕಡಿಮೆ ಆಗಲ್ಲ, ಆಗದೇ ಇರತಕ್ಕಂಥ ನೋವಿದೆ, ಏನು ಮಾಡೋದು ಅಂತಾರೆ. ಅವಾಗ ಅವ್ರು ಏನು ಹೇಳ್ತಾರೆ, ಇಂಥ ಊರೊಳಗಡೆ ನೀನು ಎಂಥ ಎಂತಹ ನೋವಿದ್ರೂ ಸಹಿತ ಆ ನೋವನ್ನು ನೀನು ಕ್ಷಣ ಮಾತ್ರದಲ್ಲೇ ಏನೈತಿ ಮರೆಯುವಂಥ ಶಕ್ತಿ ಆ ವ್ಯಕ್ತಿ ಹತ್ರ ಅದ. ಅಂಥ ವ್ಯಕ್ತಿ ಅದನ್ನು ಅವನ ಕಡೆ ಹೋಗು ನೀನು, ನಿಂದು ಏನೇ ಕಷ್ಟ ಇದ್ದರೂ ಸಹಿತ ಆ ಪರಿಹಾರ ಮಾಡುವಂಥ ಶಕ್ತಿ ಅವನಲ್ಲಿ ಐತಿ. ಅವನ ಮಾತು ಕೇಳಿದ್ರೆ ಸಹಿತ ಸಾಕು, ನಿನಗೆ ನಗು ಬರ್ತೈತಿ, ನೀ ದುಃಖವನ್ನು ಮರಿತಿ ಅಂಥ ಶಕ್ತಿ ಆ ವ್ಯಕ್ತಿಯಲ್ಲದ. ಒಂದು ಸಲ ಅವನಿಗೆ ಭೇಟಿ ಕೊಟ್ಟು ಬಾ ಅಂತ ಹೇಳ್ತಾರೆ. ಆ ವ್ಯಕ್ತಿ ಅವಾಗ ಅವನಷ್ಟಕ್ಕೆ ಅವನೇ ನಗ್ಲಿಕ್ಕೆ ಶುರು ಮಾಡ್ತಾನೆ. ಅಲ್ಲ, ಇವನು ಇವಾಗಲೇ ಏನೈತಿ, ನೀನು ಎಷ್ಟೋ ಕಷ್ಟಗಳೈತಿ ಅಂತ ಹೇಳಿದಿ, ನೋವುಗಳಂತ ಹೇಳ್ತಿದ್ದಿ, ಅಳ್ತಾ ಇದ್ದಿ, ಕೇವಲ ಅವನ ಹೆಸರು ಹೇಳಿಬಿಟ್ರೆ ನಗಕ್ಕೆ ಶುರು ಮಾಡಿದಿಲ್ಲ, ಎಂಥ ಶಕ್ತಿ ಆ ವ್ಯಕ್ತಿ ಇದು ಅಂತ ಈ ವ್ಯಕ್ತಿ ಕೇಳ್ತಾನೆ. ಅವಾಗ ಹೇಳ್ತಾನೆ, ಆ ವ್ಯಕ್ತಿ ಯಾರೂ ಬೇರೆ ಅಲ್ಲ, ಆ ವ್ಯಕ್ತಿ ನಾನೇ ಅಂತ ಹೇಳ್ತಾನೆ ಅವ. ಅವಾಗ ಹೇಳಿದಂಥ ವ್ಯಕ್ತಿಗೆ ಒಂದು ಸಮಯ ದಿಗ್ಭ್ರಮೆಯಾಗಿ ನಿಲ್ತಾನೆ. ಏನಿದು ವಿಚಿತ್ರ ಅಂತ ಹೇಳ್ತಾನೆ. ಅದಕ್ಕೆ ಪ್ರತಿ ಮನಸ್ಸಿನಲ್ಲಿಯೂ ಒಂದು ನೋವು ಇರುತ್ತೆ ಅನ್ನೋಕೆ ಸಾಕ್ಷಿ ನಾನೇ ಅಂತ ಆ ವ್ಯಕ್ತಿ ಹೇಳ್ತಾನೆ. ಯಾಕಂದ್ರೆ ನಾವು ಅಂತಿರ್ತೇವೆ, ಅವ ಎಷ್ಟೆಲ್ಲ ಖುಷಿಯಾಗಿರ್ತಾನಲ್ಲ ಅಂಥೇಳಿ ನಾವು ನೋಡೋಕರು ಮಾತ್ರ ಅಂತಿರ್ತೇವೆ, ಅವನ ಹಿಂದ್ಗಡೆ ಒಂದು ನೋವು ಇರುತ್ತೆ ಅಂಥೇಳಿ ಆ ವ್ಯಕ್ತಿ ಅವಾಗ ತಿಳಿಸಿ ಹೇಳ್ತಾನೆ. ಅವಾಗ ಅವನು ನಿಜ ಅನಿಸ್ತೈತಿ, ನನಗಿಷ್ಟು ನನಗಿಷ್ಟು ದಿವಸ ಆದರೂ ಈ ಸತ್ಯ ಗೊತ್ತಿದ್ದಿಲ್ಲಲ್ಲ, ಅವ ಬಹಳಷ್ಟು ಸಂತೋಷವಾಗಿದ್ದಾನೆ, ಅದಕ್ಕೆ ಏನೈತಿ ಆ ವ್ಯಕ್ತಿ ಎಲ್ಲರೂ ನಗಿಸ್ತಾ ಇದ್ದಾನೆ ಅಂತ ತಿಳ್ಕೊಂಡಿದ್ದೆ, ಅವನೊಳಗೂ ಒಂದು ನೋವು ಐತ್ಯಾ ಅಂಥೇಳಿ ಅಂದು ಆ ವ್ಯಕ್ತಿ ತಿಳ್ಕೊಂಡು ತನ್ನ ಸತ್ಯವನ್ನು ಅರಿತುಕೊಳ್ತಾನಂತ ಹೇಳ್ತಾ ಈ ಮಾತನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.